Bengaluru Mysuru express ವೇನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬೆಂಗಾವಲು ವಾಹನ ಪಲ್ಟಿಯಾಗಿ ಇಬ್ಬರು ಸಿಬ್ಬಂದಿ ಗಾಯಗೊಂಡಿರುವಂತಹ ಘಟನೆ ನಡೆದಿದೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಸಾಧನಾ ಸಮಾವೇಶ ಮುಗಿಸಿ ವಾಪಸ್ ಬರುವ ವೇಳೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗೌಡಹಳ್ಳಿ ಬಳಿ ಅಪಘಾತ ಸಂಭವಿಸಿದೆ. ಡಿವೈಡರ್ಗೆ ಡಿಕ್ಕಿಯಾಗಿ ಕಾರು ಪಲ್ಟಿಯಾಗಿದ್ದು, ಸದ್ಯ ಸಿಬ್ಬಂದಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಗಾಯಾಳುಗಳನ್ನ ಮೈಸೂರು ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ದೊಡ್ಡ ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ ಫ್ರೆಂಡ್ಸ್ ನೋಡಿ, ಜಸ್ಟ್ ಆಗಿದ್ದು. ನಾನು ಇವರಿಂದನೇ ಇದ್ದೆ. ಪೂರ್ತಿ ಗಾಡಿ ಪಲ್ಟಿ ಆಗ್ಬಿಟ್ಟಿದೆ. ಅಯ್ಯೋ, ಪೂರ್ತಿ ಕಿತ್ಕೊಂಡು ಬಂದ್ಬಿಟ್ಟಿದೆಲ್ಲ ಗುರು. ಅದೇ ಕಟ್ ಹೊಡಿಬೇಕಾದ್ರೆ ಫುಲ್ ಗಾಡಿ ಸ್ಪೀಡ್ ಇತ್ತು, ಒನ್ ಫಾರ್ಟಿ ಮೇಲೆ ಇತ್ತು. ಚಲಿ ಅಪ್ ಚಲಿ ಯಾರು ಚಲಿ. ಯಾರು ಏನಾಯ್ತಂತ ಜಾಸ್ತಿ ಗಾಡಿ ಪೂರ್ತಿ. ಅಣ್ಣ, ಯಾರಿಗೇನಾಗಿಲ್ವಾ? ಗಾಡಿ ಪೂರ್ತಿ ಸ್ಕಾರ್ಪಿಯೋ ಕಂಟ್ರೋಲ್ ಇಲ್ಲದೆ ಬಿದ್ದೋಗ್ಬಿಟ್ಟಿದೆ ಮಹೇಂದ್ರ ಅದು. ಒನ್ ಫಾರ್ಟಿ ಒನ್ ಫಿಫ್ಟಿ ಬಂದಿದ್ದು, ಈ ಕಡೆಯಿಂದ ಬಂದಿದ್ದು, ಮೈಸೂರಿಂದಾನೇ ಬಂದಿದ್ದು. ಅಲ್ಲಿ ಕಂಟ್ರೋಲ್ ಸಿಗದೆ ಆಪೋಸಿಟ್ ಬಂದ್ಬಿಟ್ಟು ಡಿವೈಡರ್ ಹೊಡ್ಕೊಂಡು ಬಿದ್ರು ಪಾಪ. ಡಿ ಸಿ ಎಮ್ಗೆ ಪ್ರೊಟೆಕ್ಷನ್ ಬಂದಿದ್ದು. ಡಿ ಸಿ ಎಂ ಸಾಹೇಬ್ರು ಇಲ್ಲೇ ಇದ್ದಾರೆ.